ಅಯ್ಯಯ್ಯೋ, ಈಗ ಉಜ್ಬಿಡ್ತಾ? ನೀವ್ ಹೆಂಗ್ ಬರ್ತಿದ್ರಿ?
ನಾವೆಲ್ಲ ಬೆಡ್ದ್ರ ಬೈಕ್.
ಬೇಡ್ದವ್ರ? ಯಾರ್ದಿದೆ ಕಾರು? ಹೆಂಗ್ ಬರ್ತಿದ್ರಪ್ಪ?
ಅಣ್ಣ, ನಾವು ಅಲ್ಲೇ ಡೌನ್ ಮಾಮೂಲಿ ಬರ್ತದೆ, ಫುಲ್ ಲಾಂಗ್ ಹೊಡ್ಬಿಡೋಣ, ಜಾಗನೇ ಇಲ್ಲ ಆ ಕಡೆ, ಎಲ್ಲೂ ಹೋಗೋಣ ನಾನು.
ವಾ, ಲಾಂಗ್ ಕಟಿಂಗ್ ಆಗ್ಬಿಡ್ತಾ? ಹಾಂ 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 ನೋಡ್ರಪ್ಪ ನೋಡ್ರಿ, ವೇಗ ವೇಗ ಹೆಂಗಿದ್ದು ವೇಗ. ಸಮ್ ಟೈಮು ಲಾಂಗ್ ಕಟಿಂಗು ಬರಬೇಡಿ. ಅದೇ ನೋಡ್ದೆ ನೋಡ್ದೆ ನೋಡಿ, ನಮ್ಮ ಕಂಡಕ್ಟ್ರ್ ಏನಂತಾರೆ, ಹಾಂ ನೋಡಿ ಹೆಂಗೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ, ಸಿಗ್ನಲ್ ಕೊಡ್ತಾ ಇದ್ದಾರೆ. ಹ್ಞೂ ಎಷ್ಟೊಂದು ಗಾಡಿ ಹೋಗ್ತಾವೆ ಹಿಂದೆ. ಹಾಂ ಓ ಹೂ ಹೂ ನೋಡಿ, ಓವರ್ಟೇಕ್ ಏನಕ್ಕೆ ಮಾಡಬಾರ್ದು ಅಂದರೆ, ಓ ಈ ಟೈಮಿಂಗ್ಸಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಬಸ್ ಬಂದ್ಬಿಡುತ್ತೆ ಗುರು. ಹಾಂ ನೋಡಿ, ಓವರ್ಟೇಕ್ ಏನಕ್ಕೆ ಮಾಡಬಾರ್ದು ಅಂತ ನಾನು ಹೇಳೋದು ಅಂದರೆ, ನೋಡಿ ಕ ಓ ಏನೋ ಬಸ್ ಏನೋ ಪ್ರಾಬ್ಲಮ್ ಆಗೋದಲ್ಲ, ಪಾಪ ನರಳುತ್ತಾ ಅದ. ಓ ಯಾವುದೋ ಪಂಚರ್ ಆಗೋಯ್ತಾ? ಅಯ್ಯಯ್ಯೋ, ಯಾಕೆ ಗಾಡಿ ಎಳ್ದು ಎಳ್ದು ಬಿಡ್ತದೆ, ಬಗ್ಗು ನೋಡೋಕ್ಕಾಯ್ತಲ್ವಲ್ಲಪ್ಪ. ಪಂಚ್ ಗಿಂಚರ್ ಆಗೋಯ್ತಾ ಗಾಡಿ? ನಾನು ನೋಡಿ ಒಂದಷ್ಟು ಜನ ನಿನ್ನೆ ಒಂದು ಪಂಚರ್ ಆಗಿರೋದು ಗಾಡಿದು ಒಂದು ಇದಾಕಿದೆ, ನಾನು ವೀಡಿಯೋ ಹಾಕಿದೆ. ತುಂಬ ಜನ ನನಗೆ ಸರ್ ಟ್ಯೂಬ್ಲೆಸ್ಸು ಟೈರ್ ಹಾಕ್ಸ್ಕೊಂಬಿಡಿ ಅಂತಂದ್ಬಿಟ್ಟು ಸಲಹೆ ಕೊಟ್ಟಿದ್ದಾರೆ. Thank you, thank you very much. ನೋಡಿ, ಈಗ ಟ್ಯೂಬ್ಲೆಸ್ ಟೈರ್ ಹಾಕ್ಸ್ಕೊಂಡಿದ್ದೀನಿ, ಹಿಂದ್ಗಡೆ ವೀಲು ಟ್ಯೂಬ್ಲೆಸ್ ಇದೆ. ಇಲ್ಲಿ ಒಂದಷ್ಟು ಜನ ಮುಟ್ಟಾಳ ಕೆಲಸ ಮಾಡ್ತಾರೆ. ಸೊ ನೋಡಿ, ಅಲ್ಲಿ ನೋಡಿ ಕಲ್ಲುಗಳೆಲ್ಲ ಜೋಡಿಸೋರೆ. ಸೊ ನಾನು ಆ ಕಡೆಯಿಂದ ಬರ್ಬೇಕಾದ್ರೆ ಅದನ್ನೆಲ್ಲ ತೆರವುಗೊಳಿಸ್ತೀನಿ. ದಯವಿಟ್ಟು ಇಂತಹ ಅನಾಗರಿಕತನವನ್ನು ಬೆಳೆಸ್ಕೊಂಬೇಡಿ ಅಂತ ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ಹಾಂ ನೋಡಿ, ಅಲ್ಲೆಲ್ಲ ಆ ಕಟ್ಟೆದೆಲ್ಲ ಕಲ್ಲೆಲ್ಲ ಕಿತ್ತು ಹೆಂಗೆ ಮಾಡಿದ್ದಾರೆ ನೋಡ್ರಿ. ಹಾಂ, ಅವಿವೇಕಿಗಳು ಅಂತ ಹೇಳ್ತೀನಿ ನಾನು, ನೀವೇನಾದ್ರು ತಿಳ್ಕೊಳ್ಳಿ. ಅಲ್ಲೊಂದು ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ ಅನ್ನೋ ಕನಿಷ್ಠ ಆಲೋಚನೆ ಮಾಡಲ್ವಲ್ಲ ಅವರು, ಕಿತ್ಬಿಟ್ಟು ಮೇಲ್ ಜೋಡಿಸ್ಬಿಡೋದಂತೆ. ಹಾಂ ಹಾಂ, ನಿಜಕ್ಕೂ ದೇವ್ರು ಒಳ್ಳೇದು ಮಾಡ್ದಾನ ನಿಮಗೆ? ಖಂಡಿತವಾಗ್ಲೂ ಇಲ್ಲ.
ನೋಡಿ ಈ ಟೈಮಿಂಗ್ಸ್ಗೆ ಕರೆಕ್ಟಾಗಿ ನೋಡಿ ಒಂಬತ್ತು ಕಾಲು ಈ ಟೈಮಿಂಗ್ಸ್ಗೆ ಇಲ್ಲಿ ಬಸ್ಗಳು ಏಕಾಏಕಿ ಒಂದು ಒಂದು ಇಂಚರ್ ಒಂದು ಒಂದು ಇಂಚರ್ ಒಂದು ಬಂದ್ಬಿಡ್ತವೆ. ನೋಡಿ ಕಾರ್ ಎಷ್ಟು ಫಾಸ್ಟಾಗಿ ಹೋಯ್ತವ್ರೆ. ಯಪ್ಪ ನಿಧಾನಕ್ಕೋರಪ್ಪ ಸ್ವಾಮಿ, ಒಂದು ಹಾರ್ನ್ ಮಾಡಲ್ಲ ಏನಿಲ್ಲ, ಬಂದು ಬಂದಾಗೆ ಹೊಡೆಯೋದೇ ತೆಗೆ. ಏನು ಇಷ್ಟೊಂದು ವೆಹಿಕಲ್ ಅದ ಇವತ್ತು? ಯಾವಾರ ಯಾಕೆ ವೀಲ್ ಎಳ್ದೆ ಎಳ್ದು ಬಿಡ್ತದಲ್ಲ ಸೈಡ್ಗೆ. ಸ್ವಲ್ಪ ಚೆಕ್ ಮಾಡ್ಬಿಡ್ಲಾ? ಮಾಡೇ ಬಿಡ್ತೀನಿ ತಡ್ರಿ. No problem, no problem. ಯಾಕೆ ಈ ಗಾಡಿ ತುಂಬ ಸ್ಲೋ ಆಗೋಯ್ತಲ್ಲ? ಆ ಗಾಡಿ ಈ ಗಾಡಿಯ ಗೊತ್ತಾಯ್ತಿಲ್ವಲ್ಲ. ನೋಡಿ ಹಿಂಗೆ ಹೋಗೋದು ಅಪಾಯ, ನಾನು ಹೋಗಲ್ಲ. ನೋಡಿದ್ರಾ? ನೋಡ್ಕೊಳ್ಳಿ. ಹಾಂ ಹೆಂಗೆ ಬ್ರಿಲಿಯಂಟ್ ಐಡಿಯಾ ನಮ್ಮದು. ಹಿಂಗೆ ಹೋಗೋದು ಅಪಾಯ ಅಂದ್ಬಿಟ್ಟು ನಾನು ಸೈಡಿಗೆ ಬಂದೆ, ಅಷ್ಟರಲ್ಲಿ ಕರೆಕ್ಟಾಗಿ ಬಂದ್ಬಿಡ್ತು ಕರ್ನಾಟಕ ಸಾರಿಗೆ ವಾಹನ. ಅರ್ಥ ಮಾಡ್ಕೊಳ್ಳಿ, ಇದಕ್ಕೋಸ್ಕರ ಓವರ್ಟೇಕ್ ಹೊಡಿಬೇಡಿ ಅಂತ ಹೇಳೋದು ನಾನು. ಈಗ ಯಾರು ಬೇರೆ ಹುಡುಗರಾಗಿರೋ ಚಕ್ಕ ನುಗ್ಗೋರು. ಈಗ ಒಂದೊಂದು ಟೈಮ್ ನಮ್ಮ ಅದೃಷ್ಟ ಚೆನ್ನಾಗಿರೋ ಕಂಟ್ರೋಲ್ ಸಿಗುತ್ತೆ ವಾಹನಗಳು, ಇಲ್ಲಾಂದರೆ ಸಿಗಲ್ಲ, ಸಮಸ್ಯೆನ ಅನುಭವಿಸ್ಬೇಕಾಗತ್ತೆ. ಬ್ಯಾಡ ಬಿಡ್ರಿ, ಓವರ್ಟೇಕ್ ನೋಡ್ಕೊಂಡು ಹೊಡ್ರಿ. ಓವರ್ಟೇಕ್ ಹೊಡೋಕೆ ಜಾಗ ಅಲ್ವಾ, ಬಿಟ್ಟು ಸುಮ್ಮನೆ ಇದ್ಬಿಡ್ಬೇಕು ಗಪ್ಪನೆ. ಏನೋ ಕಾರ್ ಏನೋ ಆಗದೆ. ಅಯ್ಯಯ್ಯೋ ವಾ, ಯಾವುದೋ ಹೊಡ್ಕೊಂಟಾಗದ ಉಜ್ಕೊಂಡು. ಸ್ವಲ್ಪ ವಿಚಾರ ಮಾಡ್ಬಿಡ್ತೀನಿ. ಏ ಯಾವಾಗಾಯ್ತು? ಓ ಆ ಬಸ್ಸಾ? ಅಯ್ಯಯ್ಯೋ ಈಗ ಉಜ್ಬಿಡ್ತಾ? ನೀವು ಹೆಂಗ್ ಬರ್ತಿದ್ರಿ?
ನಾವೆಲ್ಲ ಬೆಡ್ದ್ರ ಬೈಕ್.
ಬೇಡ್ದವ್ರ? ಯಾರ್ದಿದೆ ಕಾರು? ಹೆಂಗ್ ಬರ್ತಿದ್ರಪ್ಪ?
ಅಣ್ಣ ನಾವು ಅಲ್ಲೇ ಡೌನ್ ಮಾಮೂಲಿ ಬರ್ತದೆ, ಫುಲ್ ಲಾಂಗ್ ಹೊಡ್ಬಿಡೋಣ, ಜಾಗನೇ ಇಲ್ಲ ಆ ಕಡೆ ಎಲ್ಲೂ ಹೋಗೋಣ ನಾನು.
ವಾ ಲಾಂಗ್ ಕಟಿಂಗ್ ಆಗ್ಬಿಡ್ತಾ? ಹ್ಮ್
ಫುಲ್ಲು ಜಾಮ್ ಆಗ್ಬಿಡೈತೆ ಅದಾದ್ರೂ ಏನೋ ಒಂದು ಮಾಡೋಣ ಅಂದ್ರೆ.
ಅಯ್ಯಯ್ಯೋ, ನಜ್ಗೋಗೋದಲ್ಲಪ್ಪ ಗಾಡಿ, ಆಗತ್ತಾಗೆಲ್ಲ ಕಳ್ಕೊಂಬಿಡ್ತು. ಓ ಓಕೆ, ನೋಡಿ ಈ ರೀತಿ ಆಯ್ತವೆ. ಹಾಂ, ಜೋಪಾನ ಹಾಕೊಂಡ್ರಪ್ಪ. ಹಾಂ, ಕತೆ ಕೆಟ್ಟೋಗದೆ, ಏನು ಮಾಡೋಕ್ಕಲ್ಲ. ನಮ್ಮ ಸೆಲ್ವರಾಜ್ ಅವನೇ, ಅವನು ಎತ್ತಾಕೊಂಡು ಹೋಯ್ತಾರದೆ. ಏನು ಏಯ್ ಬತ್ತೀಯಾ? ಮತ್ತೆ ಎತ್ಕಬಾ. ಅವ ನಾನು ಬರ್ತೀನಿ ಅಂತಾನಲ್ಲ, ಹಸ್ಕವನ. ಹಾಂ, ನೋಡ್ಕೊಳ್ರಪ್ಪ. ಹಾಂ, ಪರಿಹಾರ ಅವರವರೇ ಸರಿ ಮಾಡ್ಕೋಬೇಕು, ಅದೇ ಪರಿಹಾರ. ಹಾ, ಯಾರ ಹುಡುಗನ ಕಾರು?
ಸಡನ್ ಆಗಿ ಬಂದ್ಬಿಟ್ಟ ಕಾರು. ಅವ ಅಪ್ಪ ಇರ್ತಾ ಇದ್ದಾನೆ, ಇವ ಸಡನ್ ಅಂತ ಬಂದ್ಬಿಟ್ಟ.
ಅಯ್ಯಯ್ಯೋ, ಅದೇ ಇವುದು ಬಸ್ಸು ಲಾಂಗ್ ಕಟಿಂಗ್ ಹೊಡಿತದೆ.
ಏನು
ಹಾ ಹಾ ಹಾ
ನೀವೇ ಬಂದು ಬಿದ್ದಿದ್ದಂತ ಇರ್ತಾನೆ ಅವನು.
ಹಾ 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 ನಮಸ್ತೆ. ಹಾ, ಏನ್ ಗುರುವ?
ಭೇಟಿ ಆಗ್ಬೇಕು ಅನ್ಕೊಂಡು ಒಂದ್ ಮೂರ್ ನಾಲ್ಕು ಸತಿ ನೋಡಿದೀವಿ ಅಲ್ಲಿ.
ಏ thank you thank you. ಈ ಪ್ಲೇಸ್ ಸರಿ ಇಲ್ಲ, ಭೇಟಿಯಾಗೋ ಪ್ಲೇಸ್ ಅಲ್ಲ, ಇನ್ನೊಂದ್ಸಲ ಸಿಗೋಣ.
ಹಾ ಸರಿ ಆಯ್ತಣ್ಣ, ಓಕೆ ಅಣ್ಣ.
Okay okay. ನೋಡಿ ಬಂಧುಗಳೇ, ಇಲ್ಲಿ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ತಿರುವುಗಳಲ್ಲಿ ಈ ಬಸ್ಸು ಲಾಂಗ್ ಕಟಿಂಗ್ ಹೊಡಿತದೆ, ಅರ್ಥ ಮಾಡ್ಕೊಳ್ಳಿ. ತಿರುವುಗಳಲ್ಲಿ ಬಸ್ಸು ಲಾಂಗ್ ಕಟಿಂಗ್ ಹೊಡಿತದೆ. ಆ ಒಂದು ಸಂದರ್ಭದಲ್ಲಿ ಬಸ್ನವರು ಹಾರ್ನ್ ಮಾಡಬೇಕಾಗತ್ತೆ, ಅರ್ಥ ಆಯ್ತಾ? ಇಲ್ಲಿ ವಾಸ್ತವ ಯಾರು ತಪ್ಪು ಏನು ಅಂತ ನಾನು ಹೇಳಕ್ಕೆ ಹೋಗಲ್ಲ, ಇಲ್ಲಿ ವಾಸ್ತವ ನಾವು ನೋಡದೆ ಏನೂ ಹೇಳೋಕ್ಕಾಗಲ್ಲ. ಹಾಂ, ಆವಾಗ ಬಸ್ನವರು ಲಾ ಹಾರ್ನ್ ಮಾಡಬೇಕಾಗತ್ತೆ. ಇನ್ನು ಕಾರ್ನವ್ರು ಬಂದು ಸೊ ಯಾವುದೇ ಕಾರಣಕ್ಕೂ ಈ ಕಡೆ ನುಗ್ಗಬಾರ್ದು ಲಾಂಗ್ ಕಟಿಂಗ್ ಹೊಡಿಯಂಥ ಸಂದರ್ಭದಲ್ಲಿ. ಹಾಂ, ಏನು ಶಾರ್ಟ್ ಕಟಿಂಗ್ ಹೊಡ್ಕೋಬೇಕಾಗುತ್ತೆ ಕಾರ್ನವರು. ಅದನ್ನೆಲ್ಲ ನೀವು ದಯವಿಟ್ಟು ಗಮನಿಸಿ. ನೀವು ಇಲ್ಲಿ ಏನಾಗುತ್ತೆ, ತಿರುವುಗಳಲ್ಲಿ ವಾಸ್ತವ ನೋಡಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ನೀವು ವಾಹನವನ್ನು ಚಲಿಸಿದರೆ ಒಳ್ಳೆಯದು. ಸೊ ಇಷ್ಟೇ ನೋಡಿ, ಕಾರ್ ಆ ಥರ ಡ್ಯಾಮೇಜ್ ಆಗಿದೆ. ಸೊ ಬಸ್ಸು ಸೈಡ್ಗೆ ಹಾಕಿದರೆ ನೋಡಿ ಎಲ್ಲ ಸಮಯ ವೇಸ್ಟು, ಎಲ್ಲವನ್ನು ಆಲಿಸ್ಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಇಷ್ಟಿದೆಯಪ್ಪ, ಇಷ್ಟಿದೆ ವಾತಾವರಣ. ಓಕೆ, ಜೋಪಾನ ಕಣ್ರಪ್ಪ, ನೋಡ್ಕೊಬನ್ನಿ, ಹುಷಾರಾಗಿ ಬನ್ನಿ. ನಮ್ಮ ಸೆಲ್ವರಾಜೀವ <laughs> ನಮ್ಮ
ನಮ್ಮ ರೂಟ್ಗಳು ಚೇಂಜ್ ಆಗೋಯ್ತಲ್ಲ.
ಕುಚಿಕ್ಕು ಗೆಳೆಯ. ಹ್ಞೂ, ಬರ, ಏನು ಮಾಡೋಕ್ಕಲ್ಲ, ಒಬ್ರಿಗೊಬ್ರು ಅನುಸರಿಸ್ಕೊಂಡು ಹೋಗ್ಬೇಕಷ್ಟೆ.
ಅವ ಬಂದಿರೋ ತಪ್ಪು, ಓವರ್ ಟೇಕ್ ಮಾಡ್ಕೊ ಬಂದ್ಬಿಟ್ಟ ಕಾರ್ನವ.
ಯಾರು ಕಾರ್ ನಾವು ಓವರ್ಟೇಕ್ ಮಾಡಿದ್ದ?
ಹಾ,
ಹೌದಾ? ಹಾಂ, ಓಕೆ ಓಕೆ. ನೋಡಿ, ಕಾರ್ ನಾವು ಓವರ್ಟೇಕ್ ಮಾಡಿರೋದಂತೆ ನೋಡ್ರಿ. ಹಾಂ,
ಅದು ಟಿ ಗಾಡಿ ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ದವ.
ಟಿ ಟಿನ ನಾನು ಅದು ಓವರ್ಟೇಕ್ ಬಗ್ಗೆನೇ ವಿಡಿಯೋ ಮಾಡ್ಕೊಂಬಂದಿ ಕಣ.
ಹಾ.
ಅಷ್ಟೊಂದು ಓವರ್ಟೇಕ್ ಪ್ರಾಬ್ಲಮ್ ಇದು ನೋಡಿ.
ಹಾ, ಓವರ್ಟೇಕ್ ಮಾಡ್ಬಿಟ್ಟವನೆ. ಹಾ, ಸಡನ್ ಆಗಿ ಬಂದು ಓವರ್ಟೇಕ್ ಮಾಡ್ಕೊಂಡ್ ಬಂದ್ಬಿಟ್ಟ.
ಯಾವುದೇ ಕಾರಣಕ್ಕೂ ತಿರುವುಗಳಲ್ಲಿ ಓವರ್ಟೇಕ್ ಮಾಡಬೇಡಿ.
ಮಾಮೂಲು ಬರವ ಏನ್ ಮಾಡ್ತಾನೆ, ಬಂದ್ಬಿಟ್ಟ ಹಂಗೆ.
ಮತ್ತೆ ಗಾಡಿ ಗಾಡಿ ಹಿಂಗ್ ಹೋಯ್ತದ?
ಯಾರು?
ಓ, ಇತ್ತಿಂದ ಹೋಯ್ತದ ಕಾರು?
ಸಡನ್ ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ದವ.
ಓ ಹಂಗೆ ಟಿ ಟಿನ ಓವರ್ಟೇಕ್ ಮಾಡ್ದ.
ಹಾ, ಓಡ ನಿಲ್ಸಿದ್ರು ಹಿಂದ್ಗಡೆ ಟಿಟಿ ಗುದ್ಬಿಟ್ಟಿರೋದು.
ಅಯ್ಯಯ್ಯೋ,
ಬಸ್ಗೊಂದು ನಿಲ್ಸ್ಕೊಂಡ, ಬಸ್ ನಾವ್ ಗುದ್ದ ಏನೇನ್ ಮಾಡ್ತಾನೆ?
ಹಾ, ಅಯ್ಯಯ್ಯಯ್ಯ, ಅಂದ್ರೆ ಕಾರ್ನೊಂದೇ ಫಾಲ್ಟು.
ಅವ ಬ್ರೇಕ್ ಹಾಕಿಲ್ಲ ಅಂದ್ರೆ ಕಾರ್ ಚಿಂದಿ ಹೊಡ್ಕೊಂಡ್ ಮುಂದಕ್ಕೆ ಬಂದ್ಬಿಟ್ಟಿರೋದು.
ಓಹೋಹೋ, ನೋಡಿ ವಾಸ್ತವ ಹಿಂಗಿದೆಯಪ್ಪ. ನಾನು ಆಗ್ಲೇ ಹೇಳ್ದೆ, ನೋಡ್ದೆ ನಾವು ಏನು ಹೇಳ್ಬಾರ್ದು ಅಂತ. ಸೊ ನೋಡಿ ಈಗ ಕಾರ್ನವ್ರದ್ದು ಮಿಸ್ಟೇಕು ಅಂತ ಮಾಹಿತಿ ಇದೆ. ಸೊ ನೋಡ್ಕೊ ಬನ್ನಿ, ತಿರುವುಗಳಲ್ಲಿ ಜೋಪಾನ ಆರ್ನ್ ಮಾಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ಧನ್ಯವಾದ.